ನಿಮ್ಗೆ ರೈಟಿಂಗ್ ಅಂದ್ರೆ ಇಷ್ಟ ಇದೆಯಾ? ಹಾಗಿದ್ರೆ ಇದು ನಿಮ್ಗೊಂದು ಪರ್ಫೆಕ್ಟ್ ಡಿಜಿಟಲ್ ಸ್ಕಿಲ್ ಆಗ್ಬೋದು. Day 1 of learning freelancing skill with Vaish. ಇವತ್ತು ನಾನು ನಿಮ್ಗೆ content ರೈಟಿಂಗ್ ಅಂದ್ರೆ ಏನು, ಅದರಲ್ಲಿ ಯಾವ ರೀತಿ ನೀವು ಅರ್ನ್ ಮಾಡ್ಬೋದು ಅನ್ನೋದನ್ನ ಹೇಳ್ಕೊಡ್ತೀನಿ. content ರೈಟಿಂಗ್ ಅಂತಂದ್ರೆ ಇನ್ಸ್ಟಾಗ್ರಾಮ್ಗೆ ಕ್ಯಾಪ್ಷನ್ ಬರೆಯೋದಾಗಿರ್ಬೋದು, ಅಥವಾ ಬ್ಲಾಗ್ ಪೋಸ್ಟ್ ಬರೆಯೋದಾಗಿರ್ಬೋದು, ಇಲ್ಲ ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್ ಬರೆಯೋದಾಗಿರ್ಬೋದು. ಪ್ರತಿಯೊಂದು ಬಿಸ್ನೆಸ್ಗೂ ಕೂಡ ಆನ್ಲೈನ್ ಪ್ರೆಸೆನ್ಸ್ ತುಂಬಾನೇ ಇಂಪಾರ್ಟೆಂಟ್. content ನ ಕಿಂಗ್ ಅಂತ ಕೂಡ ಕರೀತಾರೆ. ಏನಕ್ಕೆ ಅಂತಂದ್ರೆ ಇದೊಂದು ಹೈ ಡಿಮಾಂಡ್ ಇರುವಂತ ಸ್ಕಿಲ್. ನಿಮ್ಗೆ ಇಲ್ಲಿ ಫ್ಲೂಯೆಂಟ್ ಇಂಗ್ಲಿಷ್ ಬೇಕು ಅಂತ ಇಲ್ಲ, just basic knowledge with creativity ಇದ್ರೆ ಸಾಕು. ನೀವು ನಿಮ್ಮ ಕ್ಲೈಂಟ್ಸ್ಗೆ ಸರ್ವಿಸ್ ನ ಪ್ರೊವೈಡ್ ಮಾಡಿ ಒಬ್ಬ ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಪಾರ್ಟ್ ಟೈಮ್ ಆಗಿ ಕೂಡ ಇಲ್ಲಿ ವರ್ಕ್ ಮಾಡ್ಬೋದು. ನೀವು ಒಬ್ಬ ಬಿಗಿನರ್ ಆಗಿ ಒಂದು ಪ್ರಾಜೆಕ್ಟ್ಗೆ 500 to 1000 rupees ನ ಚಾರ್ಜ್ ಮಾಡ್ಬೋದು. ಅದೇ ಕನ್ಸಿಸ್ಟೆನ್ಸಿಯಿಂದ ನೀವು ವರ್ಕ್ ಮಾಡಿದ್ರೆ ಆರಾಮಾಗಿ ತಿಂಗಳಿಗೆ 30 to 50,000 earn ಮಾಡ್ಬೋದು. ಸೊ ನಿಮ್ಗೂ ಈ content ರೈಟಿಂಗ್ ನ ಕಲಿಬೇಕು ಅಥವಾ ಇದ್ರ ಬಗ್ಗೆ ಇನ್ನೂ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ರೆ comment ಅಲ್ಲಿ content ಅಂತ ಟೈಪ್ ಮಾಡಿ. ಇಲ್ಲ ಅಂತಂದ್ರೆ ಈ ರೀಲ್ ನನ್ನ DM ಅಲ್ಲಿ ಶೇರ್ ಮಾಡಿ.